ಹಲೋ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. Welcome back to my channel. ಎಲ್ರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ಹಾಗೆ ಇವತ್ತು ರಾಯರಿಗೂ ಮತ್ತು ಸಾಯಿಬಾಬಾ ಅವ್ರಿಗೂ ನಮಿಸುತ್ತಾ ನಾನು ಇವತ್ತಿನ ವಿಡಿಯೋದಲ್ಲಿ ಜಯಸೂರ್ಯ ಸಿನಿಮಾದಿಂದ ಶ್ರೀ ಬಾಬಾ ಕರುಣಾಲಯ ಅನ್ನೋ ಸಾಂಗ್ನ ಹಾಡ್ತಾ ಇದ್ದೀನಿ. ಈ ಸಾಂಗ್ನ ಹಾಡಿದವರು ಎಸ್ ಪಿ ಬಿ ಅವರು. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಹಾಗಾದರೆ ನಮ್ಮ ಬಾಬಾ ಅವ್ರದ್ದು ಸಾಂಗ್ನ ಹಾಡೋಣ. ಸಾಯಿ ಬಾಬಾ ಸಾಯಿ ಬಾಬಾ ಸಾಯಿನಾಥ ಶಕ್ತಿದಾತ ಸಾಯಿರಾಮ್ ಸಾಯಿರಾಮ್ ಶ್ರೀ ಬಾಬಾ ಕರುಣಾಲಯ ಪಾದಗಳೇ ಕಮಲಾಲಯ ಶ್ರೀ ಬಾಬಾ ಕರುಣಾಲಯ ಪಾದಗಳೇ ಕಮಲಾಲಯ ಆನಂದ ಗೀತಾಲಯ ಅದು ಎಲ್ಲರಿಗೂ ಶರಣಾಲಯ. ಓ ಶ್ರೀ ಬಾಬಾ ಕರುಣಾಲಯ ಪಾದಗಳೇ ಕಮಲಾಲಯ. ಸಾಯಿ ಬಾಬಾ ಸಾಯಿ ಬಾಬಾ ಸಾಯಿನಾಥ ಶಕ್ತಿದಾತ ಸಾಯಿರಾಮ್ ಸಾಯಿರಾಮ್. ಕೆಂಡದೆ ಕೈಯಿಟ್ಟು ಶೋಧನೆಗೊಳಪಟ್ಟು ಕಂದನ ಕಾಪಾಡಿದೆ, ಶೋಕಕ್ಕೆ ಕೊನೆ ತೋರಿದೆ. ಯಾರೇನು ಬೇಡಿದರು ವರಗಳ ನೀ ನೀಡಿ ಅವರವರ ತೆರನಾಗುವೆ, ಅವರವರ ಮತವಾಗುವೆ. ಧರ್ಮದ ದಾರಿಯ ಜನರಿಗೆ ತೋರಿ ವೇದನೆ ನೀಗುವೆ ಬೋಧಿಯ ಊದಿ. ಧರ್ಮದ ದಾರಿಯ ಜನರಿಗೆ ತೋರಿ ವೇದನೆ ನೀಗುವೆ ಬೋಧಿಯ ಊದಿ. ಸಾಯಿಯೇ ಶಿವರೂಪವು, ಸಾಯಿಯೇ ಶ್ರೀ ವಿಷ್ಣುವು, ಸಾಯಿಯೇ ಸರ್ವೇಶನು, ಸಾಯಿಯೇ ಸತ್ಯಾಂಶನು. ಸಾಯಿ ಬಾಬಾ ಸಾಯಿ ಬಾಬಾ ಸಾಯಿನಾಥ ಶಕ್ತಿದಾತ ಸಾಯಿರಾಮ್ ಸಾಯಿರಾಮ್ ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ, ಆನಂದ ಗೀತಾಲಯ, ಅದು ಎಲ್ಲರಿಗೂ ಶರಣಾಲಯ. ಸರ್ವತ್ರ ಸಾಯಿರಾಮ್, ಸರ್ವವೂ ಸಾಯಿರಾಮ್, ಶ್ರೀ ಸಾಯಿ ಕರುಣಾಕರ, ಶ್ರೀ ಸಾಯಿ ಮಹಿಮಾಕರ. ದಾತ ನೀನಾದರೂ ಹಕಿರನಂತಿರುವೆ, ದೀನರಿಗೆ ದಯ ತೋರುವೆ, ಎಲ್ಲರ ಹಿತ ಕೋರುವೆ. ಹಾಡೋಣ ಕೀರ್ತನ, ಮಾಡೋಣ ನರ್ತನ, ಸಾಯಿನಾಮ ಸ್ಮರಣೆಯೇ ಶ್ರೀರಕ್ಷೆಯು. ಹಾಡೋಣ ಕೀರ್ತನ, ಮಾಡೋಣ ನರ್ತನ, ಸಾಯಿನಾಮ ಸ್ಮರಣೆಯೇ ಶ್ರೀರಕ್ಷೆಯು. ಸೂರ್ಯನು ಶ್ರೀ ಕಂಗಳಲ್ಲಿ, ಗಂಗೆಯು ಚರಣದಲ್ಲಿ, ಭೂಮಿಯು ಶ್ರೀ ಕರಗಳಲ್ಲಿ, ಸಾಯಿಮಯ ಈ ವಿಶ್ವವು. ಸಾಯಿ ಬಾಬಾ ಸಾಯಿ ಬಾಬಾ ಸಾಯಿನಾಥ ಶಕ್ತಿದಾತ, ಸಾಯಿರಾಮ್ ಸಾಯಿರಾಮ್. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ, ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ, ಆನಂದ ಗೀತಾಲಯ, ಅದು ಎಲ್ಲರಿಗೂ ಶರಣಾಲಯ. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ. ಸಾಯಿ ಬಾಬಾ ಸಾಯಿ ಬಾಬಾ ಸಾಯಿನಾಥ ಶಕ್ತಿದಾತ, ಸಾಯಿರಾಮ್ ಸಾಯಿರಾಮ್ ಸಾಯಿರಾಮ್.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಹಾಲಂತ ಸೆಲೆಕ್ಟ್ ಮಾಡಿ.
ಹಾಗೆ ನಾನೇನಾದರೂ ಸಾಂಗಲ್ಲಿ ಮಿಸ್ಟೇಕ್ಸ್ ಮಾಡಿದರೆ ದಯವಿಟ್ಟು ಕ್ಷಮಿಸಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನನಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಾನು ಸಾಯಿಬಾಬಾ ಅವರ ಸಾಂಗ್ನ ಹೇಗೆ ಹಾಡಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಾನೇನಾದರೂ ನಿಮಗೆ ಚೆನ್ನಾಗಿ ಹಾಡಿದೆ ಅಂತ ಅನಿಸಿದ್ರೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.